ಇಲಾಖೆಗೆ ನಾವು ಕೈ ಹಿಡಿದು ಸುಮಾರು 4 ವರ್ಷಗಳಿಂದ ಅನೇಕ ರೀತಿ ದೌರ್ಜನ್ಯಗಳು ನಡೀತಾ ಇವೆ. ನಮಗೆ ಅನ್ನಿಸ್ತಾ ಇದೆ, ಬ್ರಿಟಿಷರ ಕಾಲದಿಂದ ಸ್ವಾತಂತ್ರ್ಯ ಸಿಕ್ಕಿತ್ತು ನಮಗೆ ಅನ್ನೋದು ಪರಿಸ್ಥಿತಿ ಇವಾಗ ನಿಜವಾಗಿದೆ. ಸ್ವಾತಂತ್ರ್ಯ ಬಂದು 79 ವರ್ಷ ಕಳೆದ್ರು, ಸಂವಿಧಾನ ಸಿಕ್ಕಿ 76ನೇ ವರ್ಷ ನಡೀತಾ ಇದ್ರು. ಇನ್ನೂ ನಮ್ಮ ಶೋಷಣೆ ಮಾಡ್ತಾ ಇರ್ತಕ್ಕಂಥ ಇಲಾಖೆಯ ಅಧಿಕಾರಿಗಳು ನಾವು ಯಾವುದೇ ಮನವಿ ಕೊಟ್ಟರು ಕೂಡ ಇವರು ತಿರಸ್ಕಾರ ಮಾಡಿ, ಏನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳು ಏನಿವೆ, ನಿರಂತರವಾಗಿ ದೌರ್ಜನ್ಯ ಮಾಡೋ ರೀತಿಯಲ್ಲಿ ಇದು ನಡೀತಾ ಇದೆ. ಯಾಕೆ ಅಂದರೆ ನಮ್ಮ ತಾಲೂಕಲ್ಲಿ 12 ವರ್ಷದಿಂದಲೂ ಸಮಾಜ ಕಲ್ಯಾಣ ಇಲಾಖೆ ಸೋತೋಗಿದೆ. ಯಾವುದೋ ಒಂದು ಕಾಟಾಚಾರಕ್ಕೆ ಒಂದು ಸರ್ಕಾರದ ಹೆಸರು ಹೇಳ್ಕೊಂಡು ಇವರು ಒಂದೊಂದು ಕಾರ್ಯಕ್ರಮ ಮಾಡಿ ಇದುವರೆಗೂ ಯಾವುದೇ ರೀತಿ ಕಾರ್ಯರೂಪಕ್ಕೆ ತಂದಿಲ್ಲ. ಯಾಕೆ ಅಂದರೆ ನಾವು ಬ್ರಿಟಿಷರು ನೋಡಿಲ್ಲ, ಬ್ರಿಟಿಷರು ಯಾವ ಥರ ದಬ್ಬಾಳಿಕೆ ದೌರ್ಜನ್ಯ ಮಾಡ್ತಿರೋ ಗೊತ್ತಿಲ್ಲ. ಇವತ್ತು ಊರೂರಲ್ಲಿ, ಇಲಾಖೆಗಳಲ್ಲಿ ಇಂಥ ಅಧಿಕಾರಿಗಳು ಬ್ರಿಟಿಷರಿಗಿಂತ ಹೆಚ್ಚಾಗಿ ಕ್ರೂರವಾಗಿ ದೌರ್ಜನ್ಯ ನಡೆಯುವಂಥ SCP, TSP ಅನುದಾನಗಳನ್ನು ದುರ್ಬಳಕೆ ಮಾಡ್ಕೊತಾ ಇದ್ದಾರೆ ಮತ್ತು SC, STಗಳ ಮೇಲೆ ನಿರಂತರವಾಗಿ ದೌರ್ಜನ್ಯ ಮಾಡೋಕ್ಕೆ ನಿರಂತರವಾಗಿ ನಿಂತಿದ್ದಾರೆ. ಇದನ್ನ ಹೇಳಿದಂಥ ನಮ್ಮ ದಲಿತ ಸಂಘಟನೆ ಮುಖಂಡರುಗಳು ಮತ್ತು ಕಾರ್ಯಕರ್ತರುಗಳು ಏನೇ ಹೇಳಿದ್ರು ಕೂಡ ಯಾವುದೇ ರೀತಿಗೂ ತಹಸೀಲ್ದಾರ್ ಮನವಿ ಕೊಟ್ಟರು ಅವ್ರ ಮೇಲೆ ಕಾನೂನು ಕ್ರಮ ತಗೋತಾ ಇಲ್ಲ, AC ಅವ್ರ ಮನವಿ ಕೊಟ್ಟರು ಅವ್ರ ಮೇಲೆ ಕಾನೂನು ಕ್ರಮ ತಗೋತಾ ಇಲ್ಲ, DC ಅವ್ರಿಗೆ ಮನವಿ ಕೊಟ್ಟರು ಅವ್ರ ಮೇಲೆ ಕಾನೂನು ಕ್ರಮ ತಗೋತಾ ಇಲ್ಲ. ಯಾಕೆ ಅನ್ನೋದ ದಯಮಾಡಿ ನಮ್ಮ ಮಾಧ್ಯಮ ಮಿತ್ರರು ಅತಿ ಹೆಚ್ಚಾಗಿ ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಇಂಥವೇ.
ಅಲ್ಲಿ ಬೆಟ್ಟದಷ್ಟು ಸಮಸ್ಯೆಗಳು ದಲಿತ ಸಮುದಾಯದವರಿಗೆ. ಇದನ್ನ ಪರಿಹರಿಸಬೇಕಾದಂಥ ಈ ಸಮಾಜ ಕಲ್ಯಾಣ ಇಲಾಖೆ ಕಂಡರೂ ಕಾಣದಂಥ ಮೂಕರಾಗಿ ನಿಂತಿದೆ. ಹಾಗೂ ಏನು ಸರ್ಕಾರದ ಆದೇಶಗಳನ್ನ, ನಡಾವಳಿಯನ್ನು ಉಲ್ಲಂಘನೆ ಮಾಡಿ SCP, TSP ಅನುದಾನದಲ್ಲಿ ಕಾಮಗಾರಿಗಳನ್ನ ಒಂದು ಮನೆ ದಲಿತರನ್ನ ತೋರಿಸ್ಕೊಂಡು, ಇನ್ನು 70 ಮನೆ ಜನರಲ್ ಅವ್ರನ್ನ ತೋರಿಸ್ಕೊಂಡು ಅನುದಾನವನ್ನು ಕೊಳ್ಳೆ ಹೊಡಿತಾ ಇದ್ದಾರೆ. ಇದು ಕಂಡ್ರು ಜಿಲ್ಲಾ ಉಪನಿರ್ದೇಶಕರ ಕಚೇರಿಯಲ್ಲಿರ್ತಕ್ಕಂಥ ಅಧಿಕಾರಿಗಳು ಮೂಕರಾಗಿದ್ದಾರೆ. ಏಕೆಂದರೆ ಇವರು ಇಲ್ಲಿ ಏನು ಇಲ್ಲಿ ಸಮುದಾಯದವರ ಕಾಲೋನಿಗಳಲ್ಲಿ ಮಾಡಬೇಕಾದಂಥ ಕಾಮಗಾರಿಗಳಿಗೆ ಒಂದು ದಿನನೂ ಇವರು ಕಾಲೋನಿಗಳಿಗೆ ಭೇಟಿನೇ ಕೊಡದೇನೆ ಇವರೇ ಇವರ ಮನಸೋ ಇಚ್ಛೆ ಕ್ರಿಯಾ ಯೋಜನೆಯನ್ನು ರೂಪಿಸಿ ಎಲ್ಲ ಅನುದಾನವನ್ನು ದುರುಪಯೋಗ ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ನಾವು ಹಲವು ಬಾರಿ ಮನವಿ ಪತ್ರವನ್ನು ಕೊಟ್ಟಿದ್ರು ಯಾವುದೇ ರೀತಿಯಾದಂಥ ಕ್ರಮವನ್ನು ಜರುಗಿಸ್ತಾ ಇಲ್ಲ. ಹಾಗೂ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕಳೆದ 3 ತಿಂಗಳಿಂದನೂ ಒಬ್ಬ ಕಾಯಂ ಎಡಿ ಅಸಿಸ್ಟೆಂಟ್ ಡೈರೆಕ್ಟರು ಇಲ್ಲಿಗೆ ಬಂದಿಲ್ಲ. ಹಾಗೂ ಏನಿಲ್ಲಿ ಅವ್ರದೇ ಆ ಇಲಾಖೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳದೇ ದೌರ್ಜನ್ಯ ಆಗಿರೋದ್ರಿಂದ ದಯಮಾಡಿ ಜಿಲ್ಲಾಧಿಕಾರಿಯವರು ಸಮಾಜ ಕಲ್ಯಾಣ ಇಲಾಖೆಗೆ ಇನ್ನು ಮುಂದಾದ್ರೂ ಕಾಯಂ ಅಧಿಕಾರಿಯನ್ನ ನೇಮಿಸ್ಕೊಡ್ಬೇಕು. ಹಾಗೂ ತಕ್ಷಣದಲ್ಲಿ ಇಲ್ಲಿ ನಡೀತಾ ಇರ್ತಕ್ಕಂಥ ಭ್ರಷ್ಟಾಚಾರವನ್ನ ತನಿಖೆ ಮಾಡಿ ಸೂಕ್ತ ಕ್ರಮವನ್ನ ಜರುಗಿಸಬೇಕು. ಹಾಗೂ ಹಾಸ್ಟೆಲ್ಗಳಿಗೆ ಏನ್ ಜಿಲ್ಲಾ ಉಪನಿರ್ದೇಶಕರು ಒಂದು ಬಾರಿನೂ ಭೇಟಿ ಕೊಡ್ತಾ ಇಲ್ಲ. ಯಾರೋ ಒಬ್ರು ಅಲ್ಲಿನ ಒಬ್ಬರನ್ನ ಮಾಹಿತಿ ತಗೊಂಡು ಅವರು ಕುಂತಲ್ಲೇ ಕೂತ್ಕೊಂಡು ಕಾಲವನ್ನು ಕಳೀತಾ ಇದ್ದಾರೆ. ಇವ್ರಿಗೆ ನಮ್ಮದೇ ಆದಂಥ ಟ್ಯಾಕ್ಸಲ್ಲಿ ಇವ್ರಿಗೆ ನಾವು ಸಂಬಳವನ್ನು ಕೊಟ್ಕೊಂಡು ಜಿಲ್ಲೆಯಾದಂಥ ಇವ್ರಿಗೆ ಓಡಾಡೋದಕ್ಕೆ ಕಾರನ್ನ ವ್ಯವಸ್ಥೆಯನ್ನು ಮಾಡಿದ್ರು ಇವರು ಎಲ್ಲೂ ಹೋಗ್ದೇನೆ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕೂತ್ಕೊಂಡು ಕಾಲಹರಣ ಮಾಡ್ತಾ ಇದ್ದಾರೆ. ದಯಮಾಡಿ ಮಾನ್ಯ ಜಿಲ್ಲಾಧಿಕಾರಿಯವರು ಇವ್ರ ಮೇಲೆ ಸೂಕ್ತ ಕ್ರಮವನ್ನು ಜರುಗಿಸಿ ಆಗ್ತಾ ಇರ್ತಕ್ಕಂಥ ವೈಫಲ್ಯವನ್ನು ತಡೆ ಹಿಡಿಬೇಕು ಅಂದ್ಕೊಂಡು ನಾವು ಈ ಮೂಲಕ ತಹಸೀಲ್ದಾರ್ ಮುಖಾಂತರ ನಾವು ಜಿಲ್ಲಾಧಿಕಾರಿ ಅವರಿಗೆ ಮನವಿ ಪತ್ರವನ್ನು ಈಗಾಗಲೇ ಉಪ ತಹಸೀಲ್ದಾರ್ ಹತ್ರ ನೀಡಿದ್ದೀವಿ. ದಯಮಾಡಿ ಇದೊಂದು ಬಗ್ಗೆ ನೀವು ಕ್ರಮ ಜರುಗಿಸಬೇಕು ಅಂತ ಇಲ್ಲಿ ಮಾಧ್ಯಮ.